Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನಾನು ಹುರುಳಿಕಾಯಿ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹುರುಳಿಕಾಯಿ ಸಾಂಬಾರು ಅಂದರೆ ಎಂಥ ಸಾಂಬಾರು ಅಂತೀರಾ ಫ್ರೆಂಡ್ಸ್? ನಿಜವಾಗ್ಲೂ ಒಂದು ಸಲ ಮಾಡಿ ನೋಡಿ, ತಿಂದರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾನು ಕಾಳುಗಳನ್ನು ಮೂರು ಸಲ ಕೂಗಿಸ್ಕೊಂಡು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ನಾನು ನೆನೆಸಿಲ್ಲ ಕಾಳುಗಳನ್ನು, ಮೂರು ಸಲ ಕೂಗಿಸಿದ್ದೀನಿ. ನೀವು ಯಾವುದೇ ಕಾಳನ್ನು ತೆಗೆದುಕೋಬೋದು, ಅಂದರೆ ಹೆಸರು ಕಾಳು ಬೇಡ, ಕಡಲೆಕಾಳಾಗಲಿ, ಅಲಸಂದಿ ಕಾಳಾಗಲಿ, ಕಳೆ ಬೀಜ ಅಂಥವು ಯಾವುದಾದ್ರೂ ತಗೋಬೋದು. ನೋಡಿ, ನಾನು ಒಂದು ಈರುಳ್ಳಿನ ಸುಟ್ಕೊಂಡಿದ್ದೀನಿ ಸ್ಟವ್ ಮೇಲೆ ಮಸಾಲೆಗೆ. ಒಂದು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿನ ತೆಗೆದಿಟ್ಕೊಂಡಿದ್ದೀನಿ. ಈಗ ನಾವು ಮಿಕ್ಸಿ ಜಾರ್ಗೆ ಕಾಯಿನ ಹಸಿ ಕೊಬ್ಬರಿ ಇದು ಸ್ವಲ್ಪ ತೆಗೆದುಕೊಂಡಿದ್ದೀನಿ, ಜಾಸ್ತಿ ಬೇಡ, ಯಾಕಂದರೆ ಸಿಹಿ ಬಂದುಬಿಡುತ್ತೆ, ಚೆನ್ನಾಗಿರೋದಿಲ್ಲ ಅಷ್ಟು ಸಿಹಿ ಬಂದರೆ. ಅದರಿಂದಾಗಿ ಅದನ್ನು ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಒಂದು ಬೆಳ್ಳುಳ್ಳಿ, ದಪ್ಪದಾಗಿರುವಂತಹ ಒಂದು ಬೆಳ್ಳುಳ್ಳಿ ಪೂರ್ತಿ ಹಾಕಬೇಕಾಗತ್ತೆ ಈ ಸಾಂಬಾರಿಗೆ. ಹದಿನೈದು ಜನ ತಿನ್ಬೋದು ಸಾಂಬಾರನ್ನು. ಎರಡು ಟೊಮೆಟೊ ಸೇರಿಸ್ತಾ ಇದ್ದೀನಿ. ನೋಡಿ, ಆ ರೀತಿ ಕಟ್ ಮಾಡಿಕೊಂಡು ಎರಡು ಟೊಮೆಟೊ. ಇದನ್ನು ನಾವು ತರಿತರಿಯಾಗಿ ನೀರು ಹಾಕ್ದಿರ ರುಬ್ಬಿಕೊಳ್ಳೋಣ. ರುಬ್ಬಿಕೊಂಡಾದಮೇಲೆ ನೋಡಿ, ಚಿಲ್ಲಿ ಪೌಡರ್ ಖಾರದ ಪುಡಿ ಎರಡು ಸ್ಪೂನನ್ನು ಹಾಕ್ತಾಯಿದ್ದೀನಿ. ಮನೆಯಲ್ಲಿ ಮಾಡಿರುವಂತಹ ಖಾರದ ಪುಡಿ ಇದು ತುಂಬ ಚೆನ್ನಾಗಿರುತ್ತೆ. ಚಿಕ್ಕಬಳ್ಳಾಪುರದ ಮೆಣಸಿನ್ಕಾಯಿ ಅಂತಾರೆ, ಅದು ಚೋಟ್ ಮೆಣಸಿನ್ಕಾಯಿ. ಮಸಾಲೆ ಪುಡಿ ಒಂದು ನಾಲ್ಕು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಸಾಲೆ ಪುಡಿ, ನಿಮ್ಮ ಮನೆಯಲ್ಲಿರುವಂತಹ ಮಿಕ್ಸ್ ಮಸಾಲೆ ಪುಡಿ ಯಾವುದಾದ್ರೂ ಸರಿ ನೀವು ಹಾಕ್ಕೋಬೋದು. ಇಲ್ಲಾಂದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ ನಾವು ಮಾಡಿರುವಂಥ ಮಸಾಲೆ ಪುಡಿ, ಅದನ್ನು ಮಾಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಅರ್ಶಿನ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರನ್ನು ನಾನು ಸ್ವಲ್ಪ ಸೇರಿಸಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಈಗಲೇ ಸುಟ್ಕೊಂಡಂತಹ ಈರುಳ್ಳಿ ಕೂಡ ಎಲ್ಲ ಪೂರ್ತಿ ನುಣ್ಣಗೆ ರುಬ್ಕೊಂಬಿಡೋಣ. ಈಗ ನೋಡಿ, ಕಾಳುಗಳು ಎಲ್ಲ ಚೆನ್ನಾಗಿ ಬೆಂದಾಗಿದೆ. ನಾನು ಕಳೆ ಬೀಜ, ಬಿಳಿ ಕಡಲೆಕಾಳು ಮತ್ತು ಕೆಂಪು ಕಡಲೆಕಾಳು ಇಷ್ಟನ್ನು ಸೇರಿಸಿದ್ದೀನಿ. ಒಂದು ಚೆಂಬು ನೀರನ್ನು ಹಾಕಿ ಕುದಿಸಿರೋದು ಮೂರು ವಿಷಲನ್ನು. ಈಗ ಅದರ ಜೊತೆಗೇ ನಾನು ಹುರುಳಿಕಾಯನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಅದಕ್ಕೆ ಹುಣಸೆ ರಸ ಕೂಡ ಸೇರಿಸ್ತಾ ಇದ್ದೀನಿ. ಈಗ ಹುಣಸೆ ರಸ ನೋಡಿ, ಅಷ್ಟು ಹುಣಸೆಹಣ್ಣನ್ನು ನೆನೆಸಿದ್ದೆ, ಸೇರಿಸ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿಕೊಂಡಂತಹ ಮಸಾಲೆನ ಕೂಡ ನಾವು ಸೇರಿಸೋಣ. ಅದಕ್ಕೆ ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಲ್ಲರೂ ನೋಡ್ತೀರಾ, ಲೈಕ್ ಮಾಡಿ. ಈಗ ನೋಡಿ, ಅದೇ ಚೆಂಬಲ್ಲಿ ಎರಡು ಚೆಂಬು ಮತ್ತು ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ. ಎರಡು ಕಾಲು ಚೆಂಬಷ್ಟು ನೀರನ್ನು ಸೇರಿಸಿದ್ದೀನಿ ಅಷ್ಟೇ. ಬೇಯಿಸೋಕ್ಕೆ ಒಂದು ಚೆಂಬು, ಮಸಾಲೆ ಎಲ್ಲ ರುಬ್ಬಿಕ್ಕೆ ಒಂದು ಚೆಂಬು ಮತ್ತು ಕಾಲು ಚೆಂಬಷ್ಟು ನೀರು ಅಷ್ಟೇ. ಇಷ್ಟನ್ನು ಸೇರಿಸಿದ್ದೀನಿ. ಈಗ ಅದಕ್ಕೆ ಮಿಕ್ಸ್ ಮಾಡೋಣ ಉಪ್ಪನ್ನು, ಕಲ್ಲುಪ್ಪು. ನಾನು ಡೈಮ ಡೈಮಂಡ್ ಕಲ್ಲುಪ್ಪನ್ನು ನಾನು ಉಪಯೋಗಿಸೋದು. ಈಗ ಎಲ್ಲ ಮಿಕ್ಸ್ ಮಾಡಿ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಮೂರು ವಿಜಲ್ ಮತ್ತೆ ಕೂಗಿಸ್ಕೊಂಬಿಡೋಣ. ಕಾಳು ಬೇಯಿಸೋಕ್ಕೂ ಮೂರು ವಿಜಲ್ಲು, ಮತ್ತು ಈಗ ಸಾಂಬಾರು ಕುದಿಸೋಕ್ಕೂ ಮೂರು ವಿಜಲ್ ಅಷ್ಟೇ. ಈಗ ಹೇಗೆ ಬೆಂದಿದೆ ಅಂತ ನೋಡೋಣ ಸಾಂಬಾರು. ನೋಡಿ, ಸಾಂಬಾರು ಚೆನ್ನಾಗಿ ಬೆಂದಿದೆ. ಇನ್ನು ಸ್ವಲ್ಪ ಕುದೀತಾನೇ ಇದೆ ನೋಡಿ, ಬೇಗ ತೆಗೆದಿದ್ದೀನಿ. ಆದರೂ ಪರವಾಗಿಲ್ಲ, ನಾವು ಕುದಿಸ್ತೀವಲ್ಲ ಮತ್ತೆ ಸಾಂಬಾರು, ಅದರಿಂದಾಗಿ ನಾನು ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ಅಷ್ಟೇ ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿ. ಈಗ ಸಾಂಬಾರು ಒಂದು ಕಡೆ, ಪಲ್ಯದ್ದು ಒಂದು ಕಡೆ ನಾವು ಮಾಡ್ಕೊಂಬಿಡೋಣ. ಕಾಳು, ತರಕಾರಿ, ನೀರನ್ನು ಎಲ್ಲ ಸಾಂಬಾರನ್ನೆಲ್ಲ ಬಗ್ಗಿಸ್ಬಿಡೋಣ. ನೋಡಿ, ಸಾಂಬಾರು ಪಾತ್ರೆ ಕೆಳಗಡೆ ಎಲ್ಲ ಸೋರಿದೆ. ಈಗ ನಾವು ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಸೇರಿಸ್ತಾ ಇದ್ದೀನಿ, ಸಾಕು ಅಷ್ಟು ಆಯಿಲು. ಈಗ ಸ್ವಲ್ಪ ಸಾಸಿವೆ, ಅದರ ಜೊತೆಗೆ ನಾನು ಮೂರು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ದಪ್ಪದಾದಂತಹ ಈರುಳ್ಳಿನ. ಆ ಈರುಳ್ಳಿ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸೋಣ. ಈಗ ಎಲ್ಲ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ನೀಟಾಗಿ ಫ್ರೈ ಆಗಬೇಕಾಗತ್ತೆ ಈರುಳ್ಳಿ. ಇದರ ಜೊತೆಗೆ ಒಂದು ಸ್ವಲ್ಪ ಕಲ್ಲುಪ್ಪನ್ನೇ ಸೇರಿಸ್ತಾ ಇದ್ದೀನಿ, ಯಾಕಂದರೆ ಈರುಳ್ಳಿ ಸಪ್ಪೆ ಇರುತ್ತಲ್ವ, ಅದರಿಂದಾಗಿ ಈರುಳ್ಳಿ ಬೇಗನೆ ಬೇಯುತ್ತೆ ಮತ್ತು ಸಪ್ಪೆ ಕೂಡ ಇರೋದಿಲ್ಲ ಪಲ್ಯಕ್ಕೆ. ಈರುಳ್ಳಿ ಚೆನ್ನಾಗಿ ಬೆಂದಾದಮೇಲೆ ನಾವು ನೋಡಿ ಬೆಂದಿದೆಯಲ್ವ, ಈಗ ನಾವು ಪಲ್ಯನ ಸೇರಿಸ್ಬಿಡೋಣ ಅದರ ಜೊತೆಗೆ.
ಈಗ ಚೆನ್ನಾಗಿ ಒಂದು ನಿಮಿಷ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ತೇವಾಂಶ ಹೀರ್ಕೊಳ್ಳೋ ತನಕ ಒಂದು ನಿಮಿಷ ಆ ರೀತಿ ಮಿಕ್ಸ್ ಮಾಡ್ತಾಯಿದ್ದರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಬಾಣಲಿ ತಳದಲ್ಲಿ ತೇವಾಂಶ ಇಲ್ದಿರ ನೋಡ್ಕೊಳ್ಳಿ ಅಷ್ಟೇ. ಅಷ್ಟರ ತನಕ ನೀವು ಆ ರೀತಿ ಕಲಿಸ್ತಾ ಇರಿ. ನೋಡಿ, ತೇವಾಂಶ ಎಲ್ಲ ಹೀರ್ಕೊಂಡ್ಬಿಟ್ಟಿದೆ. ಈಗ ಪಲ್ಯನ ನಾವು ಪಕ್ಕಕ್ಕಿಡೋಣ. ಆಯಿತು. ಮತ್ತೆ ಒಂದು ಪಾತ್ರೆನ ತೆಗೆದುಕೊಂಡು ಸಾಂಬಾರಿಗೆ ಒಗ್ಗರಣೆ ಕೊಡೋಣ. ನೋಡಿ, ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಬೆರೆಸೋಣ, ಮತ್ತು ಸ್ವಲ್ಪ ಈರುಳ್ಳಿನ ಸೇರಿಸೋಣ, ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಸೇರಿಸೋಣ. ಈಗ ಎಲ್ಲ ಕೂಡ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಆಗಲಿ. ತುಂಬ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಸಾಂಬಾರನ್ನು ನೀವು ಮಾಡಿ ತಿನ್ನರಿ, ನಿಜವಾಗ್ಲೂ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆಯಲ್ಲ. ಈಗ ಸಾಂಬಾರನ್ನು ನಾವು ಅದಕ್ಕೆ ಬಗ್ಗಿಸ್ಬಿಡೋಣ. ಈಗ ಈ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಲಿಕ್ಕೆ ಬಿಡ ಬಿಡಬೇಕು. ಕುದಿ ಬಂದ ಮೇಲೆ ಎರಡು ನಿಮಿಷ ಕುದಿಸಿದರೆ ನೀವು ಸಾಂಬಾರು ಟೇಸ್ಟು ಒಳ್ಳೆ ಟೇಸ್ಟಾಗಿರುತ್ತೆ. ನೋಡಿ, ಆ ರೀತಿ ಕುದಿ ಬರಬೇಕು. ಈಗ ಎರಡು ನಿಮಿಷ ಕುದಿಸಿದ್ದಾಯಿತು. ಈಗ ಸಾಂಬಾರನ್ನು ನಾವು ಪಾತ್ರೆಗೆ ತೆಗೆದುಕೊಂಡ್ಬಿಡೋಣ, ಸರ್ವಿಂಗ್ ಬೌಲ್ಗೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಮೀನು ಸಾರು ತಿಂದಂಗಿರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ರುಚಿ, ಸೂಪರ್ ರುಚಿಯೋ ರುಚಿ. ಹುರುಳಿಕಾಯಿ ಸಾಂಬಾರು ಹೆಂಗಂದರೆ ಹಂಗೆ ಬೇಳೆ ಹಾಕಿ ಮಾಡ್ತಾರೆ, ಅದು ಸಪ್ಪೆ ಸಪ್ಪೆ ಇರುತ್ತೆ, ತಿನ್ನೋಕ್ಕೆ ಆಗೋದಿಲ್ಲ. ಈ ರೀತಿ ಒಂದು ಸಲ ಮಾಡಿ ನಿಜವಾಗ್ಲೂ ಮತ್ತೆ ಮತ್ತೆ ಇದೇ ಥರ ಸಾಂಬಾರನ್ನು ಮಾಡ್ತೀರಾ. ಇದು ಹದಿನೈದು ಜನ ಸಾಂಬಾರನ್ನು ತಿನ್ಬೋದು. ಈಗ ನಾನು ಮಾಡಿರುವಂಥ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. Thank you.